Mahindra Scorpio ಕಾರ್ನಲ್ಲಿ ಎಪ್ಪತ್ತೈದು ರಾಷ್ಟ್ರಗಳ ಪ್ರಯಾಣ ಹೊರಟಿದಂತಹ ಪುತ್ತೂರಿನ ಯುವಕ ಸಿನಾನ್ ಸದ್ಯ america ತಲುಪಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಮೂರರಿಂದ ಪುತ್ತೂರಿನಿಂದ ಹೊರಟಿದಂತಹ ಸಿನಾನ್ ದುಬೈ ಮೂಲಕ ವಿಶ್ವ ಪರ್ಯಟನೆ ಆರಂಭಿಸಿದರು. ಈಗಾಗಲೇ ಹಲವು ದೇಶ ಸುತ್ತಿ america ತಲುಪಿರುವಂತಹ ಅವರು ಅಲ್ಲಿಂದ ಪೋಸ್ಟ್ ಮಾಡಿರುವಂತಹ ವಿಡಿಯೋ ಒಂದು ಸಾಕಷ್ಟು ವೈರಲ್ ಆಗಿದೆ. ಅಮೆರಿಕದಲ್ಲಿ ಸಿನಾನ್ ಅವರ ಕಾರ್ನ ಬಳಿ ಬಂದಂತಹ ಅಮೆರಿಕದ ಪ್ರಜೆಯೊಬ್ಬರು ತುಳು ಭಾಷೆಯಲ್ಲಿ ಮಾತನಾಡುವ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ. Dakshina kannada ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಸಾಕಷ್ಟು ಸ್ನೇಹಿತರನ್ನ ಹೊಂದಿದವರು ಅಮೆರಿಕದ ಪ್ರಜೆ ಆನ್ ಲೈನ್ ಕ್ಲಾಸ್ ಮೂಲಕ ತುಳು ಕಲಿತಿರುವುದಾಗಿ ಹೇಳಿಕೊಂಡಿದ್ದು, ಸುಲಲಿತವಾಗಿ ತುಳು ಮಾತನಾಡುವಂತಹ ವಿಡಿಯೋ ಇದಾಗಿದೆ. ಕರ್ನಾಟಕದ ಪ್ರವಾಸೋದ್ಯಮ ಅವಕಾಶಗಳ ಬಗ್ಗೆ ಜಗತ್ತಿಗೆ ತೋರಿಸಲು ಸಿನಾನ್ ಈ ವಿಶ್ವ ಪರ್ಯಟನೆ ಆರಂಭಿಸಿದರು. Dakshina kannada ಜಿಲ್ಲೆಯ ಈಶ್ವರಮಂಗಲ ಗ್ರಾಮದ ನಿವಾಸಿಯಾಗಿರೋ ಇವರು ಸಾಹಸಕ್ಕೆ ಸಾಕಷ್ಟು ಜನ ಬೆಂಬಲ ನೀಡಿದ್ದಾರೆ. ವಿಶೇಷವಾಗಿ ವಿನ್ಯಾಸಗೊಳಿಸಿದ ಕಾರಿನಲ್ಲಿ ವಿಶ್ವ ಪರ್ಯಟನೆ ಆರಂಭಿಸಿದಂತೆ ಇವರಿಗೆ ಈಗಾಗಲೇ ಹಲವು ದೇಶದಲ್ಲಿ ಕನ್ನಡಿಗರು ಪ್ರೋತ್ಸಾಹಿಸಿ ಬೆನ್ನು ತಟ್ಟಿದ್ದಾರೆ. ಸಿನಾನ್ ಎರಡು ವರ್ಷದಲ್ಲಿ ಒಂದು ಲಕ್ಷ ಕಿಲೋಮೀಟರ್ ಪ್ರಯಾಣಿಸಿ ಬಳಿಕ ದೇಶಕ್ಕೆ ವಾಪಸ್ಸಾಗಲಿಕ್ಕಿದ್ದಾರೆ.
ನಮ್ಮ ಕುಡ್ಲದ ಜನಕ್ಲೆಗ್ ಒಂಜಿ ಸರ್ಪ್ರೈಸ್ ಕೊರಿಯರುಂಡು. ಯಾನ್ ಇತ್ತ ಇಪ್ಪುನ ತೂಲೆ, america ಇಪ್ಪುನ ಅಮೆರಿಕನ್ ಫ್ಲಾಗ್ ಅಲ್ಲಿ ತೂಲೆ ತೋಜಿನ ಅಮೆರಿಕನ್ ಗಾಡಿ ತೂಲೆ ಮುಲ್ಪ. ಸೊ ಅಮೆರಿಕನ್ ಗಾಡಿ ಎಂಕ್ಲಗ್ ಎನ್ನ ಗಾಡಿಲ ಮುಲ್ಪ ಉಂಡು. ಸರ್ಪ್ರೈಸ್ ಎಂಚಿನ ಅಂಡ ಒಂದ್ ಜನ ನೇನು ಗುರ್ತ ತೋರ್ಪೆ ಆರೇ ಪಾತೆರ್ವೇರು ತೂಲೆ.
ಸೋಮಲು ಮಾತರಿಗ್ಲ ತುಳುನಾಡದ ಕರ್ನಾಟಕದ ಎನಪುದಾರ್ sam ತುಲೆ ಈ ಕಾರ್ ಇಂಡಿಯಾದ ಯು ಎಸ್ ಎ ಬಾತದ Malayali Karnataka Indian registration. It's crazy. So support ಕೊಲೆ support uh, I
so ಇರ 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 ತುಳು ಎಂಚ ಕಲ್ತನ
uh, and Tulu ಕಲ್ತೊಂದಲೆ ಆನ್ಲೈನ್ ಕ್ಲಾಸ್ ಇದೆ.
ಎಂಚ ಆನ್ಲೈನ್ ಕ್ಲಾಸ್ ಇದೆ.
ಅಂಡ ಅಂಡ
ಓಕೆ, ತುಳು ದಾಯಗ್ ತುಳು ಕಲ್ಪನೆ?
ದಾಯೆಗ್ ದಾಯೆಪಂಡ ಇನ್ ಇನ ದೋಸ್ತಲು ದೋಸ್ ಯಾ ಪೂರ ತುಳುಕುಲು ಉಡುಪಿದ ಕುಡ್ಲದ.
ಆ ಪೂರ ತುಳುಕ್ಲು. ಆ ಉಡುಪಿಲ.